ಯೇಸುವಿಗೆ ಸ್ತೋತ್ರ. ಇಂದು ಹದಿನೇಳು ಜೂನ್ ಎರಡು ಸಾವಿರದ ಇಪ್ಪತ್ತ ಐದು. ಈ ದಿನದ ಧ್ಯಾನ ಭಾಗ ಯೂದನು ಬರೆದ ಪತ್ರಿಕೆ ಹನ್ನೆರಡನೇ ವಾಕ್ಯದ ಎರಡನೇ ಭಾಗ. ಇವರು ಗಾಳಿಯಿಂದ ಹೊಡೆಸಿಕೊಂಡು ಹೋಗುವ ನೀರಿಲ್ಲದ ಮೇಘಗಳು, ಎಲೆಗಳುದುರಿದ, ಹಣ್ಣು ಬಿಡದ, ಒಣಗಿ ಹೋಗಿ ಬೇರು ಸಹಿತ ಕಿತ್ತು ಹೋದ ಮರಗಳು. ಯೂದನು ಮುಂದುವರೆಸಿ ಈ ದುರ್ಬೋಧಕರ ಲಕ್ಷಣಗಳನ್ನು ತಿಳಿಸುವಂಥವನಾಗಿದ್ದಾನೆ. ಹನ್ನೆರಡನೇ ವಾಕ್ಯದ ಎರಡನೇ ಭಾಗದಿಂದ ಹದಿಮೂರನೇ ವಾಕ್ಯದ ತನಕ ಯೂದನು ದುರ್ಬೋಧಕರ ನಾಲ್ಕು ವಿಧವಾದ ಲಕ್ಷಣಗಳ ಟಿಪ್ಪಣಿ ಮಾಡುವವನಾಗಿದ್ದಾನೆ. ಮೊದಲನೆಯ ಲಕ್ಷಣ, ಇವರು ನೀರಿಲ್ಲದ ಮೇಘಗಳು. ಎರಡನೆಯ ಲಕ್ಷಣ, ಇವರು ಹಣ್ಣು ಬಿಡದ, ಒಣಗಿ ಹೋದ ಹಾಗೂ ಬೇರು ಸಹಿತ ಕೀಳಲ್ಪಟ್ಟ ಮರಗಳು. ಮೂರನೆಯ ಲಕ್ಷಣ, ಇವರು ಸಮುದ್ರದ ಹುಚ್ಚು ತೆರೆಗಳು. ನಾಲ್ಕನೆಯ ಲಕ್ಷಣ, ಇವರು ಅಲೆಯುವ ನಕ್ಷತ್ರಗಳು. ಈ ನಾಲ್ಕು ಲಕ್ಷಣಗಳು ದುರ್ಬೋಧಕರ ಮೋಸದ ಹಾಗೂ ನಿಷ್ಪ್ರಯೋಜಕ ಪ್ರವೃತ್ತಿಯನ್ನು ವಿವರಿಸುವಂಥದ್ದಾಗಿದೆ. ನೀರಿಲ್ಲದ ಮೋಡಗಳು ನಿಷ್ಪ್ರಯೋಜಕವಾದದ್ದು. ಇಂತಹ ಮೋಡಗಳಿಂದ ಭೂಮಿಗೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಇಂತಹ ಮೋಡಗಳು ಸ್ವಲ್ಪ ಸಮಯದ ಮಟ್ಟಿಗೆ ಸೂರ್ಯನನ್ನು ಮರೆಮಾಡುವಂಥದ್ದಾಗಿದೆ. ಈ ಮೋಡಗಳು ತಮಗಾಗಿ ಮಾತ್ರ ಅಸ್ತಿತ್ವದಲ್ಲಿರುವಂತಹ ಮೋಡಗಳು. ಹಾಗೆಯೇ ದುರ್ಬೋಧಕರು ನಿಷ್ಪ್ರಯೋಜಕರಾಗಿದ್ದು ಇಂಥವರಿಂದ ಸಭೆಗೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಇವರು ಸ್ವಲ್ಪ ಮಟ್ಟಿಗೆ ದೈವಿಕ ಪ್ರಕಾಶವು ನಿಮ್ಮಲ್ಲಿ ಬಾರದಂತೆ ತಡೆಯುವವರು ಆಗಿದ್ದು, ಇದರ ಮೂಲಕ ತಮ್ಮ ಸ್ವಾರ್ಥತೆಯನ್ನು ಸಾಧಿಸುವಂಥವರಾಗಿರುತ್ತಾರೆ. ಎರಡನೆಯ ಲಕ್ಷಣ, ಬೇರು ಸಹಿತ ಕಿತ್ತು ಹೋದ ಮರಗಳು.
ಬೇಸಿಗೆ ಕಾಲದ ಮುಕ್ತಾಯ ಹಾಗೂ ಚಳಿಗಾಲದ ಪ್ರಾರಂಭದ ಮಧ್ಯಕಾಲದ ಶರತ್ಕಾಲದಲ್ಲಿ ಮರಗಳಲ್ಲಿ ಎಲೆಗಳು ಉದುರುತ್ತಿದ್ದರೂ ಹಣ್ಣುಗಳು ಕಾಣಲ್ಪಡುತ್ತದೆ. ಆದರೆ ಬೇರು ಸಹಿತ ಕಿತ್ತು ಹೋದ ಮರಗಳಲ್ಲಿ ಎಲೆಗಳು ಒಣಗಲ್ಪಟ್ಟು ಹಣ್ಣುಗಳು ಕಾಣಲ್ಪಡುವುದಿಲ್ಲ. ದುರ್ಬೋಧಕರು ಅವರ ಬೇರುಗಳು ದೇವರಲ್ಲಿ ಇಲ್ಲದೆ ಇರುವುದಕ್ಕಾಗಿ ಅವರು ಆಧ್ಯಾತ್ಮಿಕವಾಗಿ ಸತ್ತು ಹೋದವರಾಗಿರುತ್ತಾರೆ. ಇಂಥವರಲ್ಲಿ ಯಾವ ವಿಧವಾದ ಆತ್ಮಿಕ ಫಲಗಳು ಕಾಣಸಿಕ್ಕುವುದಿಲ್ಲ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಯೇಸುಸ್ವಾಮಿ ತಾನೇ ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರವಾಗಿರ್ರಿ ಎಂದು ಹೇಳಿರುವಂಥದ್ದನ್ನು ನೋಡುತ್ತೇವೆ. ಯೇಸುಕ್ರಿಸ್ತನು ಅವರನ್ನು ಕುರಿವೇಷ ಹಾಕಿಕೊಂಡ ತೋಳಗಳು ಎಂದು ಕರೆಯುತ್ತಿದ್ದಾರೆ ಮತ್ತು ಅವರ ಕುರಿತಾಗಿ ಹೇಳಿರುವಂಥದ್ದು ಅವರ ಫಲಗಳಿಂದ ಅವರನ್ನು ತಿಳಿದುಕೊಳ್ಳುವಿರಿ ಎಂಬುದಾಗಿ. ಈ ದುರ್ಬೋಧಕರು ಫಲಗಳನ್ನು ಕೊಡುವ ಬದಲಿಗೆ ಭೂಮಿಯ ಸತ್ವವನ್ನು ಹೀರಿಕೊಳ್ಳುವ ಮರಗಳಂತಿದ್ದಾರೆ. ಲೂಕನ ಸುವಾರ್ತೆ ಹದಿಮೂರನೇ ಅಧ್ಯಾಯದ ಏಳನೇ ವಾಕ್ಯದಲ್ಲಿ ಇದಕ್ಕೆ ಸಮಾನಾಂತರವಾದ ಒಂದು ಸಾಮ್ಯವನ್ನು ಯೇಸುಸ್ವಾಮಿ ಹೇಳಿರುವಂಥದ್ದಾಗಿ ನೋಡುತ್ತೇವೆ. ಕೀರ್ತನೆಗಳು ಒಂದು ಅದರ ಮೂರನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಅವರು ಅಂದರೆ ನೀತಿವಂತರು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಆಗಿರುವರು. ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ. ಪ್ರೀತಿಯ ದೇವ ಜನರೇ, ನಾವು ಫಲ ಕೊಡುವಂತಹ ಮರಗಳಾಗಿದ್ದೇವ ಅಥವಾ ಬೇರು ಸಹಿತ ಕಿತ್ತು ಹೋದ ಒಣಗಿ ಹೋದ ಮರಗಳಂತಿದ್ದೇವ? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.